ಯಾಕಂದ್ರೆ ನಾವು ಕೈಗಾರಿಕೆಗಳು ಬಂದಾಗ ಎಲ್ಲ ರೀತಿಯ ಸಹಕಾರ ಕೊಡಬೇಕು. ಅದಕ್ಕ ಉಳ್ಕಿದೆಲ್ಲ ಏನಾಗ್ತಾವ್ರಿ, ಸಾಮಾನ್ ಕಂಪನಿಗಳು ಸಿಕ್ಕಾಪಟ್ಟೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾವ ಎಲ್ಲ, ಇವೆಲ್ಲ ಲಕ್ಸ್ ಅವು ಇವು. ನೀವು ಯಾವ್ದಾದ್ರು ಚಲೋ ಸಿನಿಮಾ ಆಕ್ಟರ್ ಹಿಡಿದು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಅದು ಮಾಡಿ, ಹಾ ಅವ್ರು ಯಾವ್ದಾರು ಹಚ್ಕೊಳಕ್ ಆದ್ರೆ ನಾವು ಮೈಸೂರು ಸ್ಯಾಂಡಲ್ ಇದ್ದೆ ಹಂಗ ವಾಷಿಂಗ್ ಪೌಡರ್ ನಿರ್ಮಾ ಅಂತ ಹೇಳಿ ಹೊಡಿತಾರಲ್ಲ, ಹಂಗ ಸ್ವಲ್ಪ ಪ್ರಚಾರನೂ ಭಾಳ ಬೇಕು. ಈ ಜನರಿಗೆ ಏನೈತಂದ್ರೆ ಚಲೋ ಪ್ಯಾಕಿಂಗ್ ಬೇಕು, ಪ್ರಚಾರ ಬೇಕು. ಒಳಗ ಅದು ಸ್ವಚ್ಛ ಆಗ್ತೈತೋ ಇಲ್ಲ ಗೊತ್ತಿಲ್ಲ. ಅದು ಒಂದು ಸಾಬಾನ್ ನಾವು ಯೂಸ್ ಮಾಡ್ತೀನಿ ಯಾವಾಗಲೇ, ಅದಕ್ಕೆ ತುಟ್ಟಿ ಐತಿ ನಿಮ್ಮದು, ಎಷ್ಟು ಒಂದು ಸಾವಿರ ರೂಪಾಯಿ ಐತದ, ಹೌದಲ್ರಿ? ಅದು ಹಚ್ಕೊಂಡಾಗ ಚಂತನ ಘಮ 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 ನಾವು ಯೂಸ್ ಮಾಡೀನಿ. ಯಾಕಂದ್ರೆ ಇಲ್ಲಿ ಮೇಳ ಆಗೈತೆ ನಿಮ್ಗೆ ಒಬ್ಬ ಚಲೋ ಸೇಲ್ ಆಗೈತಿ ಇಲ್ಲಿ ಅಂತದ್. ಯಾಕಂದ್ರೆ ಈಗ ನೋಡ್ರಿ, ಈ ಜ್ಯೋತಿಷ್ ಹೇಳೋರು ಹೇಳಕತ್ತಾರ, ಈ ರಾಶಿಯವರು ಇನ್ ಹೆಚ್ಚು ವಾಸನೆಯುಕ್ತವಾದಂತಹ ದ್ರವ್ಯವನ್ನ ಶರೀರ ಮೇಲೆ ಹಾಕೋದ್ರಿಂದ ನಿಮ್ಮ ಎಲ್ಲಾ ದರಿದ್ರತನ ಹೋಗ್ತದೆ ಅವ್ರು ಹೇಳಕತ್ತಾರ. ಆ ಜ್ಯೋತಿಷಿಗಳ ಕಡೆಯಿಂದ ಹೇಳ್ತಾರೆ, ಮೈಸೂರು ಸ್ಯಾಂಡಲ್ ಹಚ್ಕೊಂಡ್ರೆ ನಿಮ್ಮ ಎಲ್ಲ ಶರೀರ ಚಲೋ ಆಗ್ತದ ಮತ್ತು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಅತ್ಯಂತ ನಿರ್ವಿಘ್ನವಾಗಿ ಮುಗೀತಾವ ಅಂತ ಹೇಳ್ಬಿಟ್ರೆ ಜ್ಯೋತಿಷಿಗಳ ಮಂದಿ ಬಹಳ ಆಗ್ಯಾರ್ರಿ, ಪೂಜೆ ಮಾಡೋ ಮಂದಿ ಬಹಳ ಆಗ್ಯಾರ, ನಮ್ದು ಮಂದಿರ ಹಾಕ್ಬೇಕಂತಾರೆ. ಅದಕ್ಕ ನಾ ಹೇಳ್ಬೇಕು, ಉದ್ದಿನ ಕಡ್ಡಿ ಐತಿ, ಅಲ್ಲಿಂದ ಇದು ಐತದ ಏನು ಸಣ್ಣದು ಸಾಂಬ್ರಾಣಿ ಎಲ್ಲಾರು ಮಾಡಕತ್ತಾರ. ನಮ್ಮ ಪ್ರಶಾಂತ್ ಅವ್ರ ಹತ್ರ ನಮ್ಮ ಬಿಜಾಪುರ ಇವತ್ತು ಹೆಂಗಂತಪ್ಪ ನಮ್ಮ ನಾಳೆ ನೀವು ಅದ್ರ ಭೂಮಿ ಪೂಜಾದಾಗ ಅದನ್ನ ಡಿನ್ನರ್ ಪಾರ್ಟಿ ಇಡ್ರಿ, ನಮಗೆಲ್ಲ ಬರ್ತೀವಿ. ಅದು ಹೆಂಗ್ ಪ್ರಾರ್ಥನೆ ಅಂತ ಗೊತ್ತೇ ಆಗ್ತದೆ ನಮ್ಗೆ. ನೀವು ಅಧ್ಯಕ್ಷರಾಗಿ ಕೂಡಿ ಇಡ್ರಿ, ನಾವೆಲ್ಲ ಬಂದ ಅದನ್ನು ಸ್ವಾಹ ಮಾಡ್ತೀವಿ, ಊಟನೂ ಸ್ವಾಹ ಮಾಡ್ತೀವಿ, ಮತ್ತೇನಿಟ್ರು ಅದನ್ನು ಸ್ವಾಹ ಮಾಡ್ತೀವಿ. ಯಾಕಂದ್ರೆ ಈ ರೀತಿ ನಮ್ಮ ಪ್ರಶಾಂತ್ ಮೊದಲ ನಮ್ಮ ಬಿಜಾಪುರ ಜಿಲ್ಲಾ ಅರಣ್ಯ ಅಧಿಕಾರಿಗಳ ಬಹಳ ಒಳ್ಳೆ ಕೆಲಸ ಮಾಡ್ಯಾರ. ಇವತ್ತು ಸಿಟಿ ಒಳಗೆ ಎಲ್ಲ ಗಿಡ ಗಂಟಿ ಕಾಣ್ಬೇಕು, ಇಟ್ಟು ಗಾರ್ಡನ್ ಸಿಟಿ ಆಗಕತ್ತ ಬಿಜಾಪುರ. ಮೊದಲೇನಿತ್ತು ಧೂಳು, ಧೂಳಾಪುರ ಅಂತಿದ್ರು. ಈಗೇನಾದ ಬಿಜಾಪುರಕ್ಕೆ ಒಂದ್ ರೀತಿ ವಿಜಯಪುರ ಅಂದ್ರೆ ಅದು ಇಂಡಿಯಾದಾಗ ಮೂರನೇ ಒಳ್ಳೆ ಗಾಳಿ ಇರುವಂತ ನಗರ ಇವತ್ತಾಗಿದೆ. ಎಲ್ಲ ರೋಡ್ಸು ರೋಡ್ಸು ಯಾವುದೂ ಕೊರತೆ ಇಲ್ಲ. ಅದಕ್ಕಿಂತೆಲ್ಲ ಇಂಡಸ್ಟ್ರಿಗಳು ಬಂದು ಅಂದ್ರ ಎಂ ಬಿ ಪಾಟೀಲರು ಒಳ್ಳೆ ಮಳ್ಳಿ ತುಮಕೂರು ಬಳಿ ವಿಮಾನ ನಿಲ್ದಾಣ ಮಾಡ್ತೀನಿ ಅಂತಾರಾಷ್ಟ್ರೀಯ ಎಲೆಕ್ಟ್ರಾನಿಕ್ ಸಿಟಿ ಮಾಡ್ತೀನಿ ಅವೆಲ್ಲ ಬಿಡ್ರಿ. ಬೆಳಗಾವ ಹುಬ್ಬಳ್ಳಿ ಎರಡು ವಿಮಾನ ಅಪ್ಗ್ರೇಡ್ ಮಾಡಿ ಸ್ವಲ್ಪ ಇಲ್ಲಿ ಮಾಡ್ರಿ, ಒಂದು ನೀವಿದ್ದಾಗ ಮಾಡ್ರಿ. ಯಾರು ಅಂಜ ಅದಕ್ಕೆ ಅನ್ಸ್ಬೇಕು, ನಾ ಎದಕ್ಕೆ ಅನ್ಸ್ತೇನೆ? ನಾನು ನಮ್ಮ ಬಾಟೆ ದಿನ ಹೊರಗೆ ಹಾಕ್ತೀನಿ ಅಂತ ಅಂಜಿಲ್ಲ ಇಲ್ಲ. ಚಾನೆಲ್ದವರು ಅವರು ಶೀಘ್ರದಲ್ಲಿ ಯತ್ನಾಳ್ ಉಚ್ಚಾಟನೆ ಕಚೇರಿ ಈಗ ಎರಡು ದಿವಸ ಹೊಟ್ಟಿದ್ದಾರೆ ನೋಡ್ರಿ, ನಿನ್ನೆ ಒಂದು ಮೀಟಿಂಗ್ ಆಗೈತಿ, ಯತ್ನಾಳ್ ಹಿನ್ನಡೆ, ಭಾರಿ ಹಿನ್ನಡೆ, ಅವ್ರ ಮುನ್ನಡೆ. ನಿಮಗೆಲ್ಲ ವ್ಯವಸ್ಥೆ ಮಾಡಿರ್ತಾರೆ, ಹೊಡೀರಿ ನೀವು. ನಾ ಏನದು ಕೇರೆ ಮಾಡೋದಿಲ್ಲ. ಹಂಗೆ ನೀವು ಎಂ ಬಿ ಪಾಟೀಲ್ ತಯಾರಾಗ್ರಿ, ಗಟ್ಟಿ ಇಲ್ಲಿ ಮಾಡ್ರಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ರಿ, ಏನೇನು ಇಂಡಸ್ಟ್ರಿ ಬರ್ತಾವ ದನ ದನ ತಗೊಂಡ್ ಬರ್ರಿ. ಬರೀ ಹಳ್ಳಿ ಮಳ್ಳಿ ಬೆಂಗಳೂರು ಸುತ್ತಮುತ್ತಲೇ. ನಮ್ಮ ಪ್ರಸಾದ್ ನಿನ್ನೆ ಪ್ರಶಾಂತ್ ಹೇಳಿದ್ರು, ನಮ್ಮ ನಿಮ್ಮ ಲ್ಯಾಂಡ್ ಮುನ್ನೂರು ಕೋಟಿ ರೂಪಾಯಿ ಬಂತು ಎಕರೆ ಆಗಿದೆ ಸರ್. ಇದೆ ಮೈಸೂರು ಇವ್ರದ್ದು ನಿಮ್ಮದೇ ಕರ್ನಾಟಕ ಟ್ರೆಜರಿ ಅಂತ ಯಾವ್ದೋ ಒಂದು ವ್ಯಾಲ್ಯೂಯೇಷನ್ ಮುನ್ನೂರು ಕೋಟಿ ಹೇಳಿದ್ರಿ, ಎಷ್ಟೋ ಎಕರೆ ಯಶವಂತಪುರ. ಅದಕ್ಕೆ ಯಾಕಾಗಿದೆ ಅಂದ್ರೆ ಅಲ್ಲಿ ಡಿ- ಸ್ವಲ್ಪ ನೀವು ಡೈವರ್ಟ್ ಮಾಡ್ಬೇಕು ಈ ಕಡೆ ಉತ್ತರ ಕರ್ನಾಟಕ. ಅದ್- ಅದೇ ಹಳಿ ಲ್ಯಾಂಡ್, ಯಾವ ಲ್ಯಾಂಡರ್ ಇರಲಿ ಮುನ್ನೂರು ಕೋಟಿ ಆಗೈತಲ್ರಿ. ಲ್ಯಾಂಡ್ ಹಳಿದೇ ಇರ್ತದೆ, ಅದೇ ಹೊಸದು ಸೃಷ್ಟಿ ಮಾಡ್ತಾರೆ. ಅದಕ್ಕ ನೋಡಿ, ಮೈಸೂರು ಮಹಾರಾಜ ಅವ್ರದ್ದೇ ದೊಡ್ಡ ಕೊಡುಗೆ ಐತ್ರಿ. ಮೈಸೂರು ಮಹಾರಾಜರು ಪಾಪ ಬಹಳ, ಯಾಕಂದ್ರೆ ಅವ್ರ ಮನ್ಯಾಗ ಬಂಗಾರ ಒತ್ತಿ ಇಟ್ಟು ಇದನ್ನ ಕೆ ಆರ್ ಎಸ್ ಕಟ್ಟದವ್ರು ಮೈಸೂರು ಮಹಾರಾಜರು. ಅವ್ರದ್ದೊಂದು ದೊಡ್ಡ. ಇಲ್ಲಿ ಯಾರು ಇದ್ದಾರೆ? ಇಲ್ಲೆಲ್ಲ ತುಗುಡು ಮಾಡ್ಕೊಂಡು ಹೋಗೋರೇ ಇದ್ದಾರೆ ನಮ್ಮ ಕಡೆ. ಹಿಂಗಾಗಿ ನಾವು ಉದ್ಧಾರ ಆಗಿಲ್ಲ, ಫಕೀರ್ ಬಸ್ತಿ ಊರಿದು. ಅದಕ್ಕೆ ಈಗ ಸುಧಾರಣೆ ಆಗ್ಲಕತ್ತದ. ಅದಕ್ಕೆ ಎಂ ಬಿ ಪಾಟೀಲರು ಗಟ್ಟಿ ಮಾಡಿ ಇನ್ನೂ ಇಂಡಸ್ಟ್ರಿಗಳನ್ನ ತಗೊಂಡ್ ಬರ್ಲಿ, ಮತ್ತೆ ಇಂಡಸ್ಟ್ರಿ ಕಿರಿಕಿರಿ ಮಾಡೋದನ್ನ ಬಂದ್ ಮಾಡ್ಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.